ನಮ್ಮ DCC ಬ್ಯಾಂಕ್ಗೆ ನಾಮಿನೇಷನ್ ನಾನು ಸಲ್ಲಿಸಿದ್ದೇನೆ. ಕಾರಣ ಇಷ್ಟೇ, ರೀಸೆಂಟಾಗಿ 1-1.5 ವರ್ಷದಿಂದ ಈ DCC bank ಸರಿಯಾದ ರೀತಿಯಲ್ಲಿ ನಡೀತಾ ಇಲ್ಲ. ನಾವು ಇದ್ದು ಸರ್ಕಾರದಲ್ಲಿರೋದ್ರಿಂದ ಅದನ್ನು ಸರಿದಾರಿ ತರೋಣ ಅನ್ನೋ ನಿಟ್ಟಿನಲ್ಲಿ.
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ನಮ್ಮ ಎಲ್ಲ ನಮ್ಮ ಡೆಲಿಗೇಟ್ಸ್ ಆಗಲಿ ಎಲ್ಲ ನಿರ್ದೇಶ ಒಂದು ನಮ್ಮ ಮೆಂಬರ್ಸ್ ಮಾತನಾಡಿ ಇದಕ್ಕೊಂದು ಸರಿದಾರಿ ತೋರ್ಸೋಣ ನಿಟ್ಟಿನಲ್ಲಿ ನಿಲ್ತಿದ್ದೀನಿ ವಿನಃ ಬೇರೆ ಏನು ಉದ್ದೇಶ ಇಲ್ಲ. ಅಂದರೆ ಈಗ ಮೊದಲು ಕೊಟ್ಟಂಗೆ ಸಾಲಗಳು ನಾವು ಕೊಡೋಕ್ಕಾಗ್ತಾ ಇಲ್ಲ, ರೀಪೇಮೆಂಟ್ ಆಗ್ತಾ ಇಲ್ಲ, ಸರ್ಕಾರದಿಂದ ಸರಿಯಾಗಿ ಸೌಲಭ್ಯ ಸಿಗ್ತಾ ಇಲ್ಲ. ಇವೆಲ್ಲ ಕಾರಣಗಳಿಂದ ಇದನ್ನು ನಮ್ಮ ಸರ್ಕಾರ ಹಂತದಲ್ಲಿ ಮಾತನಾಡಿ ಇದಕ್ಕೊಂದು ಸರಿದಾರಿ ತೋರಿಸೋಣ ಅಂತ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಆಡಳಿತಾಧಿಕಾರಿ ಇದ್ದರೂ ಜನಪ್ರತಿನಿಧಿಗಳಿದ್ದಾಗ ನಡೆದಾಗ ಆಡಳಿತ ಬೇರೆ ನಡೆಯೋಕ್ಕೆ ಸಾಧ್ಯ ಇಲ್ಲ. ಜನಪ್ರತಿನಿಧಿಗಳಿದ್ದರೆ ಜನರ ಕಷ್ಟ ಅರ್ಥ ಮಾಡ್ಕೊಳ್ತಾರೆ, ಸರಿಯಾಗಿ ಕೆಲಸ ಮಾಡ್ತಾರೆ. ಆಡಳಿತಾಧಿಕಾರಿ ಅವ್ರದ್ದೇನಿದೆ ಡ್ಯೂಟಿ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ರೈತರ ಮೇಲೆ ಇರ್ಬೋದು, ಮಹಿಳಾ ಸಂಘದ ಮೇಲೆ ಅಷ್ಟು ನಾವು ಹಳ್ಳಿಗಳಲ್ಲಿ ಹೋಗ್ತೀವಿ, ನಮಗೆ ಕಷ್ಟ ಇಲ್ಲ, ಆ ಕಷ್ಟಕ್ಕೆ ನಾವು ಸ್ಪಂದಿಸ್ತಾ ಇರ್ತೀವಿ. ಅವ್ರನ್ನ ಯಾರು ಕೇಳಲ್ವಲ್ಲ. ಅದರಿಂದ ಆ ಉದ್ದೇಶದಿಂದ ಈ DCC bank ಒಂದು ಚೆನ್ನಾಗಿ ನಮ್ಮ ಡಿಸ್ಟಿಕ್ಕಲ್ಲಿ, ಎರಡೂ ಡಿಸ್ಟಿಕ್ಕಲ್ಲಿ ಒಂದು ಬಡಬಗ್ಗರಿಗೆ ಸಹಾಯ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಇದ್ದ ಅಷ್ಟು ಜನ ಸಹಾಯ ಮಾಡ್ಬೋದು ಉದ್ದೇಶದಿಂದ ನಾನು ನಾಮಿನೇಷನ್ ಹಾಕ್ತಿದ್ದೇನೆ. ಇಲ್ಲ, ನಾನು ಅವನ್ನೆಲ್ಲ ಈಗ ಮಾತನಾಡಲ್ಲ. ನನಗೆ ಅವಕಾಶ ಬಂದಾಗ ಮೊದಲನೇ ಮೀಟಿಂಗಲ್ಲಿ ತಮ್ಮನ್ನು ಕರಿತೀನಿ, ಆಗ ಮಾತನಾಡ್ತೀನಿ. ನಾನೇನು ಸದ್ಯಕ್ಕೆ ನಾನು ನಿರ್ದೇಶನಕ್ಕೆ ಅಪ್ಲಿಕೇಶನ್ ಹಾಕಿದ್ದೀನಪ್ಪ, ಕಾಲ ಹೆಂಗೆ ಬರುತ್ತೋ ನೋಡೋಣ. ನೋಡೋಣ, ದೇವ್ರು ಏನು ಬರ್ದಿದ್ರೆ ಅದಾಗುತ್ತಪ್ಪ. Thank you.